K ten Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಮನೆಗಳಲ್ಲಿ ಕಳವು ಮಾಡುತ್ತಿದ್ದ ನಾಲ್ಕು ಜನ ಚಾಲಾಕ್ ಖದೀಮರು ಅರೆಸ್ಟ್. ಇವರಿಂದ ನಾನ್ನೂರ ಹದಿನೆಂಟು ಗ್ರಾಂ ಚಿನ್ನ, ಎಂಟು ಕೆಜಿ ಐನೂರು ಗ್ರಾಂ ಬೆಳ್ಳಿ ಪದಾರ್ಥಗಳು ಹಾಗೂ ಎರಡು ಲಕ್ಷ ಬೆಲೆ ಬಾಳುವಂಥ ಕ್ಯಾಮರಾ ಮತ್ತು ಲೆನ್ಸ್ ಸೇರಿ ಒಟ್ಟು ನಲವತ್ತೆರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಗಳ ಮೌಲ್ಯದ ಪದಾರ್ಥಗಳು ಜಪ್ತಿ ಮಾಡಲಾಗಿದೆ ಹಾಗೂ ಕೃತ್ಯಕ್ಕೆ ಬಳಸಿದ ಮೋಟಾರ್ ಬೈಕ್ ಕೂಡ ಅಮಾನತುಪಡಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಬಿ ಟಿ ಕವಿತಾ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ವಿವರಿಸಿದ್ದಾರೆ. ಪತ್ತೆ ಕಾರ್ಯದಲ್ಲಿ ತೊಡಗಿಸಿಕೊಂಡ ಸೆನ್ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರನ್ನು ಶ್ಲಾಘಿಸಿದ ಪೊಲೀಸ್ ವರಿಷ್ಠಾಧಿಕಾರಿ.
ನಗರದ ಸಿದ್ಧಾರ್ಥ ನಗರದಲ್ಲಿ ವಾಸ ಇರ್ತಕ್ಕಂಥ ರೇಣುಕಾ ಎಂಬುವರ ಮನೆಯಲ್ಲಿ ನಡೆದಂತಹ ಕನ್ನಗಳವು, ರಾತ್ರಿ ಕನ್ನಗಳವು ಅಂದರೆ ಎಚ್ ಪಿ ಟಿ ಪ್ರಕರಣದಲ್ಲಿ ನಮ್ಮಲ್ಲಿ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಿದ್ದು, ಈ ದಿನ ಅದರ ಆರೋಪಿಗಳು ಪತ್ತೆ ಹಚ್ಚಿದ್ದಾರೆ. ನಮ್ಮ ಸಾಗರ್ ಪೊಲೀಸ್ ಇನ್ಸ್ಪೆಕ್ಟರ್ ಸೆನ್ರವರ ನೇತೃತ್ವದ ವಿಶೇಷ ತಂಡ ಕಾರ್ಯಾಚರಣೆಯನ್ನು ನಡೆಸಿಬಿಟ್ಟು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ದೇವರಾಜ್ ಅಂತ, ಅವರು ಕೋಳಿಪಾಳ್ಯ ಗ್ರಾಮದವರು, ದೀಪು ನಾಯ್ಕ ಹೌಸಿಂಗ್ ಬೋರ್ಡ್ ಚಾಮರಾಜನಗರ, ಅರ್ಜುನ ಜಾಲಹಳ್ಳಿ ಹುಂಡಿ ಚಾಮರಾಜನಗರ, ಅವಿನಾಶ್ ರಾಮಸಮುದ್ರ ಚಾಮರಾಜನಗರ ಟೌನ್. ಈ ನಾಲ್ಕು ಜನರನ್ನು ಬಂಧಿಸಿ ಈಗ ನ್ಯಾಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇವರಿಂದ ಒಟ್ಟು ನಾನ್ನೂರ ಹದಿನೆಂಟು ಗ್ರಾಂ ಚಿನ್ನ ಹಾಗೂ ಚಿನ್ನಾಭರಣಗಳು, ಎಂಟು ಸಾವಿರದ ಐನೂರು ಅಂದರೆ ಎಂಟೂವರೆ ಕೆ ಜಿ ಬೆಳ್ಳಿ ಆಭರಣಗಳು ಹಾಗೂ ಒಂದು ಎರಡು ಲಕ್ಷ ಮೌಲ್ಯದ ಕೆನಾನ್ ಕ್ಯಾಮರಾ ಹಾಗೂ ಒಂದು ಕೃತ್ಯಕ್ಕೆ ಬಳಸಿದಂತಹ ಬೈಕನ್ನು ವಶಪಡಿಸಿಕೊಂಡಿದ್ದೀವಿ. ಈ ಪ್ರಕರಣದ ಜೊತೆಗೆ ಚಾಮರಾಜನಗರ ಟೌನ್ನಲ್ಲೇ ದಾಖಲಾಗಿದ್ದಂಥ ಇನ್ನೂ ಎರಡು ರಾತ್ರಿ ಕನ್ನಗಳವು ಪ್ರಕರಣ ಪತ್ತೆಯಾಗಿದೆ. ಅದರಲ್ಲೂ ಸಹ ಈ ಆರೋಪಿಗಳೇ ಕೃತ್ಯವನ್ನು ನಡೆಸಿರ್ತಕ್ಕಂಥದ್ದು ಕಂಡುಬಂದಿದೆ.